ಚಿಕ್ಕೋಡಿ ಬೆಳಗಾವಿ ಲೋಕಸಮರ ಮೇಘ ಸರ್ವೆ ನಿಮ್ಮ ಜನಸೇವಾ ಸುದ್ದಿಯಲ್ಲಿ.
ನಮಸ್ಕಾರ, ವಿಶ್ವನಾಥ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ janaseva suddi. ನಾನು ಶ್ರೀಕಾಂತ್ ಸಂಕೇಶ್ವರನ್. ಕಾಂಗ್ರೆಸ್ ಪಕ್ಷಕ್ಕೆ ಯಾಕ್ರಿ?
ಕಾಂಗ್ರೆಸ್ ಚಲೋ ಮಾಡಿತ್ರಲ್ಲ.
ಚಲೋ ಮಾಡಿದಾರೆ. ಏನ್ ಚಲೋ ಮಾಡಿದಾರ್ರಿ?
ಎಲ್ಲ ಬಸ್ ಫ್ರೀ ಮಾಡೈತ್ರಿ.
ಹಾ ರೀ, ಇದು ಅನುಕೂಲ ಆಗೈತೆ ಅಂತೀರಿ ಬಸ್ ಫ್ರೀ ಮಾಡಿದ್?
ಹಾಂ, ಅನುಕೂಲ ಆಗೈತ್ರಿ. ಹಾಂ.
ಬಸ್ ಫ್ರೀ ಮಾಡಿದ ಅನುಕೂಲ ಆಗೈತೆ, ಎರಡ್ ಸಾವಿರ ಕೊಡತ್ತಾರ, ಇದು ಅನುಕೂಲ ಆಗೈತೆ.
ಹಾಂ.
ಹಂಗಾಗಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್.
ಹಾಂ.
Okay, thank you.
Congress, ಹಾಂ, ಕಾಂಗ್ರೆಸ್.
ಈಗ ಜಾರಕಿಹೊಳಿ ಕುಟುಂಬ ಕಾಂಗ್ರೆಸ್ ಕಡೆಯಿಂದ ನಿಂತೈತೆ, ಜಾರಕಿಹೊಳಿ ಅವ್ರನ್ನ ಇಲ್ಲಿ ನಿಲ್ಸಿದಾರ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅವ್ರು ಕೆಲಸ ಮಾಡ್ತಾರೆ. ಇಂದಿರಾ ಗಾಂಧಿ ಇದ್ದಂದೆ ನಿಮ್ಗೆ ಹೇಳೋದ್ರೆ ನಾವು ಕಾಂಗ್ರೆಸ್ ಇದ್ದೇವ್ರಿ. ಈಗ ಎಲ್ರಿ ಅದು ಬಡ್ಡಿಂದ ಹಾಂ ಯಾ ಹೇಳ್ರಿ ಭೀ ಕೇಳೋಲ್ಲ.
ನೀವು ಎಕ್ಸಂಬದವ್ರು ಅನ್ನತ್ತೀರಿ, ಬಟ್ ನಿಮ್ಮ ಊರವ್ರು ಜೊಲ್ಲೆ ಅವ್ರು ನಿಂತಾರಲ್ಲ,
ನಿಮ್ಮ ತರಕಾರಿ ಹೋಟ್ ಬೀಳಂಗಿಲ್ಲ ತೋರಿ,
ಓಟ್ ಬೀಳು ಓಟ್ ಬೀಳುದಿಲ್ಲ ಅಂತೀರಿ.
ಬೀಳೋದು ಬೀಳೋಲ್ಲ.
ಓಟ್ ಹಾಕವ್ರ ನೋಡ್ರಿ.
Okay, thank you. ಇಲ್ಲಿ ಆಕಾರ ನಿಂತಾರ, ಕೇಳೋಣ ಬರ್ರಿ. ಅಜಯ್, ಈ ಸಾರಿ ಬಿ ಜೆ ಪಿನೋ ಕಾಂಗ್ರೆಸ್ಸೋ?
ನಾನು ಹೋಟೆಲ್ ಹೋಗಪ್ಪ,
ಈ ಅಜ್ಜಿ ನೋಡ್ರಿ ಏನು ಹೇಳತ್ತಾರ. ಈಗ ಹತ್ತತ್ರ ಅಜ್ಜಿಗಿಲ್ಲ ಅಂದ್ರೆ ಒಂದು ಅರವತ್ತು ಎಪ್ಪತ್ತು ವಯಸ್ಸು ಇರಬೇಕು, ಇನ್ನೂ ಓಟೇ ಇಲ್ಲ ಅಂತ ಹೇಳತ್ತಾರ. ಅಜ್ಜಿ ಇನ್ನೂ ಯಾಕೆ ಹೋಟ್ ಮಾಡಿಸ್ಕೊಂಡಿಲ್ಲ?
ನಂಗೆ ಮಂದ್ಯಾಗೆಲ್ಲ ಹೋಗ್ನ.
ಮಂದ ಇಲ್ಲಿ ಕಾಕಾರ ಕುಂತಾರ, ಇವ್ರಿಗೆ ಕೇಳೋಣ ಬರ್ರಿ. ಕಾಕಾರ, ಈ ಸಲ ಬಿ ಜೆ ಪಿನೋ ಕಾಂಗ್ರೆಸ್ಸೋ?
ನಾವು B J P.
B J P. ಯಾಕ್ರಿ B J P?
B J P ಗಂಡಸ್ರಿಗೆ ಮಾಡಿಲ್ಲ ಅವ್ರ.
ಯಾರ್ರೀ?
ಬಿ ಜೆ ಕಾಂಗ್ರೆಸ್ ಅವರ.
ಕಾಂಗ್ರೆಸ್ದವ್ರಿಗೆ ಅನ್ಸರ್ ಏನೂ ಮಾಡಿಲ್ಲ ಅಂತೀರಿ. ಅಲ್ರಿ, ಈಗಾಗಲೇ ಫ್ರೀ ಈಗ ಬಸ್ ಬಿಟ್ಟಿದಾರ್ರಿ, ಆಮೇಲೆ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳ ಅಕೌಂಟ್ಗೆ ಹಾಕತ್ತಾರ, ಮತ್ತೆ ಯಾಕೆ ಏನು ಮಾಡಿಲ್ಲ ಅಂತೀರಿ?
ಗಂಡಸ್ರಿಗೆ ಏನು ಮಾಡ್ಯಾರ ರೀ? ಗಂಡಸ್ರಿಗೆ ಏನು ಮಾಡಿಲ್ಲ.
ಅಲ್ಲ, ಹೆಣ್ಮಕ್ಳು ಕೂಡ ನಿಮ್ಮ ಮನ್ಯಾನವ್ರು ಅಲ್ರಿ, ಈಗ ಹೇಳ್ರಲ್ಲ.
ಹೇಳ ಕರೆ ರೀ, ಅದು ನಮಗಾರು ಹೊಂದಾಣಿಕೆ ಇಲ್ರಲ್ಲ, ನಮಗೆ ಬಿಟ್ಟಿಲ್ಲ ರೀ.
ಕಾಂಗ್ರೆಸ್ ಅವ್ರ ಗಂಡಸರಿಗೇನು ಕೊಟ್ಟಿಲ್ಲ.
ಗಂಡಸ್ರಿಗೆ ಏನೂ ಕೊಟ್ಟಿಲ್ಲ ಅಂತೀರಿ. ಹಾಂ, ಆದ್ರೆ ಹೆಣ್ಣ ಹೆಣ್ಮಕ್ಳು ಕೂಡ ನಮ್ಮ ಮನ್ಯಾನವ್ರು ಅಲ್ರಿ.
ಅವ್ರು ನಮಗೆ ಕೊಡೋದಿಲ್ಲ, ನಮಗೆ ಕೊಡೋದಿಲ್ಲ.
ಅಂದ್ರೆ ಈ ಸಾರಿ ಈಗ ನೀವು ಏನಂತೀರಿ ಅಂತ, ಬಿ ಜೆ ಪಿ ಚಲೋನೋ ಕಾಂಗ್ರೆಸ್ ಚಲೋನೋ?
ನಾವು ಬಿ ಜೆ ಪಿನ ಮಾಡ್ತೇವೆ ನಾವು.
ಬಿ ಜೆ ಪಿನ ಮಾಡೋರು.
ಹಾಂ,
ನೀವೇನಂತೀರಿ?
ನಾವು ಬಿ ಜೆ ಪಿ ಮಾಡೋರು ರೀ.
ಬಿ ಜೆ ಪಿಗೆ ಯಾರು ನಿದ್ದಾರ್ರಿ ಈಗ?
ಅಣ್ಣ ಸಾಹೇಬ್ ಜೊಲ್ಲೆ ರೀ.
ಈ ಕ್ಷೇತ್ರಕ್ಕೆ ಒಟ್ಟ ಅಂದ್ರೆ ಮೋದಿ ಅವ್ರು ಏನು ಮಾಡಿಲ್ಲ ಅಂತೀರಿ?
ಏನು ಮಾಡಿದ ಅವ? ಏನು ಮಾಡಿದ? ಇಲ್ಲಿ ಬಂದರೆ ಏನು ಮೊಮ್ಮಗ ಅವ?
ಬಟ್ ಇನ್ಕ ಬಿ ಜೆ ಪಿ ಮಾಡೋರಂತ ಹೇಳಿ.
ಸುಳ್ಳ ಹೇಳಿದಂಗ.
ಈಗ ನೋಡ್ರಿ, ಸುಳ್ಳ ಹೇಳಿದಾರಂತ ಬಿ ಜೆ ಪಿ ಮಾಡೋರ. ಈ ಸಲ ಅವರು ಮೋದಿ ಅವ್ರು ಏನು ಮಾಡಿಲ್ಲ, ಕಾಂಗ್ರೆಸ್ಗೆ ತಮ್ಮ ಒಲವು ಅಂತನ್ನಂತ ಹೇಳಿದ್ರು. ಮತ್ತು ಬರ್ರಿ ಈಗ ಬಸ್ ಸ್ಟಾಪ್ ಕಡೆ ಹೋಗೋಣ, ಅಲ್ಲಿ ಕೇಳ್ಕೊಂಡು. ಹುಕ್ಕೇರಿ ಮತಕ್ಷೇತ್ರದಾಗ ನೀವು ಹೇಳಿದ್ರಿ ಕತ್ತಿಯವರ ಟಿಕೆಟ್ ಸಿಗದಿಲ್ಲ, ಅದರಿಂದ ಅಸಮಾಧಾನಗೊಂಡಿದ್ದೆವು, ಆದಾಗ್ಯೂ ಕೂಡ ನಾವು ಬಿ ಜೆ ಪಿಗೆ ಒಂದು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರಿ. ಯಾವ ಕಾರಣಕ್ಕಂತ ಹೇಳ್ಬೋದು?
ಯಾವ ಕಾರಣಕ್ಕಂದ್ರೆ ಬಿ ಜೆ ಪಿ ಈಗ ಇದು ನ್ಯಾಷನಲ್ ಇಶ್ಯೂ ಆಕೈತಾರಲ್ಲ, ನ್ಯಾಷನಲ್ ಇದನ್ನಾಗೋ ಕಾರಣಕ್ಕೆ ನಾವು ಯಾಕೆ ಮೋದಿಗೆ ಸಪೋರ್ಟ್ ಮಾಡ್ಬೇಕಂದ್ರೆ, ಅಂತಾರಾಷ್ಟ್ರೀಯ ಮಟ್ಟದಾಗೆಲ್ಲ ನಾವು ಮೋದಿ ಜರ ನಮ್ಮ ಭಾರತನ ಸದೃಢವಾಗಿ ಎದ್ರ ನಿಲ್ಲಕ ಇದನ್ನ ಆಗತೈತಿ. ಅದ್ರ ಸಂಬಂಧ ಮೋದಿಗೆ ಸಪೋರ್ಟ್ ಮಾಡ್ತೇವೆ.
ಅಂದ್ರ ನಮಸ್ಕಾರ ರೀ ಎಲ್ಲರಿಗೂ. ನೀವು ನೋಡತ್ತೀರಿ ವಿಶ್ವನಾಥ್ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ಅರ್ಪಿಸುವ janaseva suddi. ಈ ಸಲ ಲೋಕಸಭಾ ಎಲೆಕ್ಷನ್ ಭಾರಿ ಜೋರ್ ನಡ್ದೈತ್ರಿ. ಅದ್ರಾಗೂ ನಮ್ಮ ಚಿಕ್ಕೋಡಿ ಕ್ಷೇತ್ರ ಅಂತೂ ಭಾರಿ ಜೋರ್ ನಡ್ದೈತಿ. ಇವಾಗ ನಾವಿದೀವಿ ನಮ್ಮ ಸಂಕೇಶ್ವರ ಪಟ್ಟಣದಾಗ. ಇಲ್ಲಿ ಯಾವ ಪಕ್ಷಕ್ಕೆ ಜನ ಬೆಂಬಲಿಸ್ತಾರಂತ ಕೇಳೋಣ ಬರ್ರಿ. ಬಿಜೆಪಿ ವತಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನಿಂತ್ಕೊಂಡಿದಾರ, ಹಂಗ ಕಾಂಗ್ರೆಸ್ ವತಿಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಿಂತ್ಕೊಂಡಿದಾರ. ಬರ್ರಿ, ಜನಗಳ ಕಡೆಯಿಂದ ಕೇಳ್ಕೊರೋಣ, ಅವ್ರ ಒಪಿನಿಯನ್ ಯಾವ ಪಕ್ಷಕ್ಕೆ ಓಟ್ ಹಾಕ್ತಾರಂತ ಕೇಳೋಣ ಬರ್ರಿ. ಅಜಾರ, ಈಗ ಲೋಕಸಭಾ ಇಲೆಕ್ಷನ್ ಬರತೈತ್ರಿ. ಲೋಕಸಭಾ ಇಲೆಕ್ಷನ್ ಒಳಗೆ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದೊಳಗ ಕಾಂಗ್ರೆಸ್ ವತಿಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ನಿಂತ್ಕೊಂಡಿದಾರ, ಬಿಜೆಪಿ ವತಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನಿಂತ್ಕೊಂಡಿದಾರ. ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ ಕಾಕ?
ಕಾಂಗ್ರೆಸ್ ಪಕ್ಷಕ್ಕೆ ಹಾಕವ್ರು ನೋಡ್ರಿ.
ಕಾಂಗ್ರೆಸ್ಗೆ ಓಟ್ ಹಾಕ್ತೀರಿ. ಹಾ ಹಾ ಕಾಕಾ ಕಾಂಗ್ರೆಸ್ ಓಟ್ ಹಾಕ್ತಾರಂತ. ಇಲ್ಲಿ ಮತ್ತೊಬ್ಬರ ಅಜ್ಜಿಗಳು ಕೂತ್ಕೊಂಡಿದಾರೆ, ಕೇಳೋಣ ಬರ್ರಿ.
ಎಲ್ಲ ಕಾಂಗ್ರೆಸ್,
ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕನ್ನೋದು ಯಾಕ್ರಿ ನಿಮ್ದ?
ಎಲ್ಲ ಕಾಂಗ್ರೆಸ್. ಹಾಂ,
ಅಂದ್ರ ಹತ್ತು ವರ್ಷ ಮೋದಿ ಅವರ ಆಡಳಿತ ನಿಮ್ಗೆ ಸರಿ ಅನ್ಸಿಲ್ಲ?
ಏನು ಮಾಡಿಲ್ಲ, ಏನು ಏನೇನು ಮಾಡಿಲ್ಲ.
ಇಲ್ಲಿ ಇಲ್ಲಿ ಒಬ್ರ ಅಜ್ಜಿಗಳು ಗೊತ್ತಾರ.
B J P B J P.
ಯಾಕಂದ್ರೆ ಹತ್ತು ವರ್ಷ ಮೋದಿ ಅವರ ಆಡಳಿತ ನಿಮಗೆ ಚಲೋ ಅನ್ಸೈತಿ. ಇಲ್ಲಿ ಒಬ್ರು ಅದಾರ, ಕೇಳೋಣ ಬರ್ರಿ ಅಕ್ಕ. ಹಾ ಬರ್ರಿ ಅಕ್ಕ, ಈ ಸರ್ತಿ ಬರೋ ಲೋಕಸಭಾ ಚುನಾವಣೆ ಒಳಗ ನಿಮ್ಗೆ ಯಾವ ಪಕ್ಷಕ್ಕೆ ಬೆಂಬಲ ಕೊಡ್ಬೇಕಂತ ಐತಿ?
ಬಿ ಜೆ ಪಿಗೆ ರೀ.
ಬಿಜೆಪಿ. ಬಿಜೆಪಿನ ಯಾಕ್ರಿ?
ಬಿ ಕಾಂಗ್ರೆಸ್ದಿಂದ ಭಾಳ ತೊಂದರೆ ಆಗೈತ್ರಿ ಎಲ್ಲರಿಗೂ. ಇದು ಬಸ್ ವ್ಯವಸ್ಥೆ ಅದು ಇದು ಬರೋಬ್ಬರ ಅನ್ಸಾನಿಲ್ಲ ರೀ, ಅದಕ್ಕೆ ಬಿ ಜೆ ಪಿಗೆ ರೀ. ಹಾಂ
ಅಂದ್ರೆ ಹತ್ತು ವರ್ಷ ಮೋದಿ ಅವರ ಆಡಳಿತ ನಿಮ್ಗೆ ಭಾಳ ಚಲೋ ಅನ್ಸೈತಿ. ಹಾ, ಅಂದ್ರೆ ಇವಾಗ ರೇಟ್ ಎಲ್ಲ ಅದು ಗ್ಯಾಸು ಅದು ಇದು ಜಿ ಎಸ್ ಟಿ ಜಾಸ್ತಿ ಆಗಿತ್ತು ಅಂತೇಳಿ ಎಲ್ಲರೂ ಅವ್ರಿಗೆ ಅಪೋಸ್ ಮಾಡತ್ತಾರ.
ಹಾಂ.
ನೀವು ಯಾವುದೇ ಥರ ಇದು ಮಾಡಂಗಿಲ್ಲ, ಬೆಂಬಲನ ಕೊಡ್ತಾರೆ ಅವ್ರಿಗೆ.
ಸೇಫ್ಟಿ ಬಾ ಮುಖ್ಯ ಸೇಫ್ಟಿ ಬೇಕ್ರಲ್ಲೇ. ಹಾಂ.
ಇವ್ರಿಗೆ ಮೋದಿ ಅವರ ಆಡಳಿತ ಬಹಳ ಚಲೋ ಅನ್ಸೈತಂತ, ಅದಕ್ಕೆ ಇವರ ಬಿಜೆಪಿಗೆ ಜೈಕಾರ ಆಗ್ತಾರ. ಇಲ್ಲಿ ಒಬ್ರು ಇದಾರ ಅಕ್ಕ, ಇವ್ರಿಗೆ ಅಣ್ಣ ಬರ್ರಿ ಮಾತಾಡ್ರಿ. ಈ ಸರ್ತಿ ಎಲೆಕ್ಷನ್ ನೀವು ಯಾವ್ರಿಗೆ ಓಟ್ ಹಾಕ್ತೀರಿ? ಪ್ರತಿಯೊಬ್ಬರು ರೈಟ್ಸ್ ಐತಿ ಅದು ಓಟ್ ಹಾಕೋದು.
B J P ರೀ.
ಬಿಜೆಪಿ ಬಿಜೆಪಿ ಬಿಜೆಪಿಗೆನ ಯಾಕೆ ಹಾಕ್ತೀರಿ?
ಅಂದ್ರೆ ಅವ್ರು ನಮ್ಗೆ ಸೌಲಭ್ಯಗಳು ಜಾಸ್ತಿ ಎಲ್ಲ ಕೊಟ್ಟಿದ್ದಾರಲ್ಲ.
ಹೌದ್ರಿ, ಅವರು ಬಿಜೆಪಿಗೆ ಓಟ್ ಹಾಕ್ತಾರಂತ.
ಹಾಂ.
ಇಲ್ಲೊಬ್ರು ಅಜ್ಜಿ ಕೂತ್ಕೊಂಡಿದಾರ, ಅವ್ರಿಗೆ ಕೇಳೋಣ ಬರ್ರಿ. ಅಜ್ಜಿ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಿ?
ಅಜ್ಜಿಗೆ ಕಣ್ಣು ಕಾಣಂಗಿಲ್ಲ, ಯಾವ್ದು ಸಿಕ್ಕದಾಗ ಬಡ್ದು ಬರಕ್ಕೆ
ಕಣ್ಣು ಕಾಣಂಗಿಲ್ಲ ಅಂದ್ರೆ ಮತ್ತೆ ಓಟಿಂಗ್ ಹಾಕ್ತೀರಲ್ಲ, ವೋಟಿಂಗ್ ಬಟನ್ ಒತ್ತಬೇಕಲ್ರಿ ನೀವು.
ಬರ್ದಿದ್ದು ಅದಕ್ಕೆ ಬಟ್ಕೊಂಡು ಬಡ್ದು ಬರೋದಾ?
ಇನ್ನೂ ಕನ್ಫ್ಯೂಸ್ ಐತ್ರಿ ಮಂದಿಗೆ ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಏನಿಲ್ಲ ಅಂತೇಳಿ.
ನಮ್ಮ ಒಲವು ಪ್ರಿಯಾಂಕಾ ಜಾರಕಿಹೊಳಿ ರೀ, ಕಾಂಗ್ರೆಸ್ ರೀ.
ಪ್ರಿಯಾಂಕಾ ಜಾರಕಿಹೊಳಿ ಕಾಂಗ್ರೆಸ್ ಯಾಕಂತ ಹೇಳ್ಬೋದು?
ಯಾಕಂದ್ರೆ ಅವರು ಸತೀಶಣ್ಣ ಎಲ್ಲ ನಮ್ಮ ಇಡೀ ನಮ್ಮ ಬೆಳಗಾವಿ ಜಿಲ್ಲೆದಾಗ ಭಾಳ ಅಭಿವೃದ್ಧಿ ಮಾಡಿದಾರೆ ರೀ. ಅದ್ರ ಸಂಬಂಧ ಅವ್ರ ಕೈ ಬಲಪಡಿಸ್ಬೇಕಂತ ನಾವು ಕಾಂಗ್ರೆಸ್ ಮಾಡೋದು.
ಸತೀಶ್ ಜಾರಕಿಹೊಳಿ ಅವರು ಕೊಡುಗೆ ಬೆಳಗಾವಿ ಜಿಲ್ಲೆಗೆ ತುಂಬ ಐತಿ, ಹಾಗಾಗಿ ಅವರ ಕೈಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ನೀವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀರಿ.
ಇಡೀ ರಾಜ್ಯ ತುಂಬ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವ್ರು ಭಾಳ ಭಾಗ್ಯ ಇದನ್ನು ಮಾಡಿದಾರೆ ರೀ, ಕೊಟ್ಟಾರು. ಅದ್ರ ಸಂಬಂಧ ಕಾಂಗ್ರೆಸ್.
ಈ ಸರಿ ಬಿ ಜೆ ಪಿನೋ ಕಾಂಗ್ರೆಸ್?
ಕಾಂಗ್ರೆಸ್ ಅವ್ರಲ್ಲ.
ಕಾಂಗ್ರೆಸ್.
ಹ್ಞೂ, ಕಾಂಗ್ರೆಸ್ಗೆ ಎಲ್ಲ ಮಾಡಿದಾರ್ರಿ ನಮ್ಗೆ.
ಕಾಂಗ್ರೆಸ್ಗೆ ಯಾಕ್ರಿ? ಏನು ಮಾಡಿದಾರ್ರಿ?
ಎರಡು ಸಾವಿರ ರೂಪಾಯಿ ರೀ, ಬಸ್ ಫ್ರೀ ರೀ.
ಹಾಂ ರೀ, ಬಸ್ ಫ್ರೀ ಎರಡು ಸಾವಿರ ರೂಪಾಯಿ. ಮತ್ತೇನು ಮಾಡಿದಾರ್ರಿ?
ಮತ್ತೇನು ರೀ, ಇನ್ನು ಮತ್ತೆ ಮಾಡ್ತಾರಲ್ಲ ಅವ್ನು ತಂದ್ರೆ
ಅವ್ನಂತಂದ್ರೆ ಇನ್ನೂ ಮತ್ತೆ ಏನ್ರಿ ಹೆಚ್ಚು ಅಭಿವೃದ್ಧಿ ಮಾಡ್ತಾರಂತೀರಿ?
ಮಾಡ್ತಾರಲ್ಲ.
ಆದ್ರೆ ಈಗ ಏನು ಫ್ರೀ ಎಲ್ಲ ಮಾಡಿದಾರೆ, ಇದರಿಂದ ಅನುಕೂಲ ಆಗತೈತ್ರಿ?
ಅನುಕೂಲ ಆಗೈತಿರ್ಲ ನಮ್ಗೆ.
ಅನುಕೂಲ ಆಗೈತ್ರಿ.
ಕಾಂಗ್ರೆಸ್ ರೀ.
ಕಾಂಗ್ರೆಸ್ಗೆ ಯಾಕ್ರಿ?
ಕಾಂಗ್ರೆಸ್ ಅಂದ್ರೆ ನಮ್ಗೆ ಎರಡು ಎರಡು ಸಾವಿರ ರೂಪಾಯಿ ಸಹಾಯ ಮಾಡಿದಾರೆ ರೀ.
ಹಾಂ ರೀ,
ಮತ್ತು ರೇಷನ್ದು ಭೀ ಅವು ಆರುನೂರು ರೂಪಾಯಿ ಬರ್ತಾವೆ ರೀ.
ರೊಕ್ಕ ಎಲ್ಲ ಕರೆಕ್ಟಾಗಿ ಬರತ್ತವ್ರಿ, ನೀಟಾಗಿ ಎಲ್ಲ ಕಂತು ಜಮಾ ಆಗಿದಾವ್ರಿ.
ಹಾಂ ರೀ.
ನೋಡ್ರಿ, ಇಲ್ಲಿ ಆಕಾರ ಹೇಳೋ ಪ್ರಕಾರ ಕಾಂಗ್ರೆಸ್ ತುಂಬ ಒಂದು ಅಭಿವೃದ್ಧಿ ಮಾಡೈತಿ, ಕಾಂಗ್ರೆಸ್ನ ಎಲ್ಲ ಲಾಭ ನಮ್ಗೆ ಆಗತೈತಿ, ಹಂಗಾಗಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋರಂತ ಈ ಅಕ್ಕಗಳು ಹೇಳ್ತಾರೆ. ಇಲ್ಲಿ ಕಾಂಗ್ರೆಸ್ ಕಡೆಯಿಂದ ಯಾರು ನಿಂತಾರ ಗೊತ್ತೈತೇನ್ರಿ?
ಹಾಂ ರೀ, ಜಾರಕಿಹೊಳಿ.
ಸತೀಶ್ ಅಣ್ಣ ರೀ, ಜಾರಕಿಹೊಳಿ.
ಸತೀಶಣ್ಣ ಜಾರಕಿಹೊಳಿ ಅಲ್ಲ, ಅವ್ರ ಮಗಳು ನಿಂತಾಳ್ರಿ ಪ್ರಿಯಾಂಕಾ ಜಾರಕಿಹೊಳಿ.
ಹಾಂ, ಅವರು ನಿಂತಾರಲ್ಲ ಪ್ರಿಯಾಂಕಾ ಅವರು.
ಅಂದ್ರೆ ಈ ಸಾರಿ ನೀವು ಪ್ರಿಯಾಂಕಾ ಅವರಿಗೆ ಓಟ್ ಹಾಕ. ನೋಡ್ರಿ, ಈಗ ನಾವು ಹುಕ್ಕೇರಿ ಮತಕ್ಷೇತ್ರದ ಹುಕ್ಕೇರಿ ಬಸ್ ಸ್ಟಾಪ್ದಾಗ ಬಂದೇವಿ. ಇಲ್ಲಿಯ ಜನತೆ ಏನು ಹೇಳ್ತಾರಂತ ಕೇಳೋಣ, ಇಲ್ಲಿಯ ಜನತೆಯ ಒಂದು ಒಲವು ಯಾರ ಪರ ಇದೆ ಅಂತ ಕೇಳೋಣ ಬರ್ರಿ. ಅಜ್ಜಿ ನಮಸ್ಕಾರ, ಇಲೆಕ್ಷನ್ ಬಂದಾವ, ಈ ಸಾರಿ ಯಾರಿಗೆ ಓಟ್ ಹಾಕ್ಬೇಕಂತೀರಿ?
ನಾವು ರೀ
ಕಾಂಗ್ರೆಸ್ಗೋ ಬಿ ಜೆ ಪಿಗೆ?
ನಾವು ಇನ್ನು ಏನು ಹೇಳು, ನಮಗೂ ಏನು ತಿಳಿದಿಲ್ಲ ರೀ.
ಅಲ್ರಿ, ಈ ಸಲ ಜಾರಕಿಹೊಳಿ ಕುಟುಂಬ ಮತ್ತು ಜೊಲ್ಲೆ ಕುಟುಂಬ ಎರಡೂ ಒಂದು ಇಲೆಕ್ಷನ್ ನಿಂತಾರ್ರಿ.
ನಮ್ಗೆ ಏನು ಗೊತ್ತಿಲ್ಲ ರೀ ನೋಡ್ರಿ, ನಾ ಎಲ್ಲಿ ಯಾರ ಎಲ್ಲಿ ಹಾಕೋದೆ ನಮ್ಗೆ ಏನು ಗೊತ್ತಿಲ್ಲ ರೀ. ನಾ
ಓಟ್ ಹಾಕೋದು ಗೊತ್ತಿಲ್ರಿ?
ಓಟ್ ಹಾಕೋದು ಗೊತ್ತಿಲ್ಲ ರೀ, ಏನು ಗೊತ್ತಿಲ್ಲ ರೀ. ಇವತ್ತು ಊರಿಂದ ಬಂದೇವ್ರಿ, ನಮ್ಗೇನು ಗೊತ್ತಿಲ್ಲ ರೀ.
ಅಲ್ಲಿ ಈಗ.
ಚಿಕ್ಕೋಡಿ ಬೆಳಗಾವಿ ಲೋಕಸಮರ ಮೇಘ ಸರ್ವೆ ನಿಮ್ಮ janaseva suddiಯಲ್ಲಿ.